ಗಂಗಾವತಿ ಎನ್ಆರ್ ರೈಸ್ ಮಿಲ್ನಲ್ಲಿ ಅಕ್ಕಿ ಶೇಖರಣೆ ಸೈಲೋ ಟ್ಯಾಂಕ್ ಒಡೆದ ಪರಿಣಾಮ ಮುನ್ನೂರು ಟನ್ ಅಕ್ಕಿ ಬಿದ್ದು ಕಾರ್ಮಿಕ ಸೈಯದ್ ಅಹಮದ್ ಪಾಷಾ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ. ದುಡಿಯಲು ಹೋದ ಮಗ ಮಸಣಕ್ಕೆ ಸೇರಿದ್ದಾನೆ. ಮನೆಯವರ ಆಕ್ರಂದನ ಮುಗಿಲು ಮುಟ್ಟಿದೆ. ಎಸ್ ವೀಕ್ಷಕರೇ, ಗಂಗಾವತಿ ನಗರದ ಪ್ರತಾಪ್ ಸಿಂಗ್ ವೃತ್ತದ ಬಳಿ ಇರುವ ಪ್ರತಿಷ್ಠಿತ ಎನ್ಆರ್ ರೈಸ್ ಮಿಲ್ನಲ್ಲಿ ಅಕ್ಕಿ ಶೇಖರಣಾ ಸೈಲೋ ಟ್ಯಾಂಕ್ ಒಡೆದಿದ್ದು, ಅದರಲ್ಲಿ ಅಹಮದ್ ಪಾಷಾ ಎನ್ನುವ ಯುವಕ ಸ್ಥಳದಲ್ಲಿಯೇ ಅಸುನೀಗಿದ್ದಾನೆ. ಗಂಗಾವತಿಯ ಮೆಹಬೂಬ್ ನಗರ ಗೌಸಿಯಾ ಕಾಲೋನಿ ನಿವಾಸಿಯಾದಂಥ ಸೈಯದ್ ಅಹಮದ್ ಪಾಷಾ ಇಪ್ಪತ್ತೇಳು ವರ್ಷದ ಯುವಕ ಎನ್ಆರ್ ರೈಸ್ ಮಿಲ್ನಲ್ಲಿ ಆಪರೇಟರ್ ಆಗಿ ಕೆಲಸ ಮಾಡುತ್ತಿದ್ದ. ಗುರುವಾರ ಎಂದಿನಂತೆ ಕೆಲಸಕ್ಕೆ ತೆರಳಿದ ಯುವಕ ಮಧ್ಯಾಹ್ನ ಸುಮಾರು ಎರಡು ಗಂಟೆಗೆ ಏಕಾಏಕಿ ಅಕ್ಕಿ ಶೇಖರಣಾ ಸೈಲೋ ಟ್ಯಾಂಕ್ ಒಡೆದಿದೆ. ಅದರಲ್ಲಿದ್ದ ಟನ್ಗಟ್ಟಲೆ ಅಕ್ಕಿ ಯುವಕನನ್ನು ಮುಚ್ಚಿ ಹಾಕಿದ ಪರಿಣಾಮ ಕಾರ್ಮಿಕ ಸ್ಥಳದಲ್ಲಿಯೇ ಅಸುನೀಗಿದ್ದಾನೆ. ಸುಮಾರು ಎರಡು ಗಂಟೆಗೆ ಈ ಘಟನೆ ಸಂಭವಿಸಿದ್ದು, ಯುವಕನನ್ನು ಅಕ್ಕಿಯಿಂದ ಹೊರತೆಗೆಯಲು ಸುಮಾರು ಎರಡು ತಾಸುಗಳಿಂದ ಮೂರು ಜೆಸಿಬಿಯಿಂದ ಹತ್ತರಿಂದ ಹನ್ನೆರಡು ಟಿಪ್ಪರ್ ಅಕ್ಕಿ ಸಾಗಿಸಿದರೂ ಕಾರ್ಮಿಕ ಪತ್ತೆಯಾಗಿರಲಿಲ್ಲ. ನಂತರ ಇನ್ನೂ ಅಕ್ಕಿಯನ್ನು ಹೊರತೆಗೆದ ಯುವಕ ಜೀವಂತವಾಗಿರಲಿಲ್ಲ. ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಸ್ಥಳೀಯರ ಸಹಾಯದಿಂದ ಮೃತದೇಹವನ್ನು ಹೊರತೆಗೆಯಲಾಯಿತು. ಅಗ್ನಿಶಾಮಕ ದಳ ಹಾಗೂ ಗಂಗಾವತಿ ನಗರ ಸಂಚಾರಿ ಪೊಲೀಸರು ಈ ಕಾರ್ಯಾಚರಣೆಯಲ್ಲಿ ಸತತವಾಗಿ ಕಾರ್ಯಪ್ರವೃತ್ತರಾಗಿದ್ದರು. ದುಡಿಯಲು ಹೋದಂತ ಮಗ ಮನೆಗೆ ಬರುತ್ತಾನೆ ಎಂದು ಕಾಯುತ್ತಿದ್ದ ತಂದೆ ತಾಯಿಗೆ ಹಾಗೂ ಸಂಬಂಧಿಕರಿಗೆ ಈ ದುರಂತದ ಸುದ್ದಿ ಕೇಳಿ ಬರಸಿಡಿಲೇ ಬಡದಂತಾಯಿತು. ಅಲ್ಲದೆ ಜನರ ಕಣ್ಣಂಚಿನಲ್ಲಿ ತುಂಬಿದ ನೀರು. ಇನ್ನು ಚಿಕ್ಕ ವಯಸ್ಸಿನ ಯುವಕ ಮೃತಪಟ್ಟಿರುವ ಸುದ್ದಿಯನ್ನು ಕೇಳಿ ಇಡೀ ಗಂಗಾವತಿ ಜನರ ಕಣ್ಣಂಚಿನಲ್ಲಿ ನೀರು ತುಂಬಿ ತುಳುಕುತ್ತಾ ಇದೆ ಎಂದು ರಾಮಕೃಷ್ಣ ಸಿಡಿ ಅವರು ವರದಿ ಮಾಡಿದ್ದಾರೆ.
ಹ್ಮ್ ಬರ್ರಿ. ಅದು ಈ ಕಡೆ ಜೋಲಿ ಐತೆ, ಸ್ವಲ್ಪ ಹೇಳ್ರಿ ಸರ್. ಮತ್ತೆ ಈಗ ನಾವ್ ಹೇಳೋದ್ರಿಂದ ಸಿಟ್ಟಾಗಿರ್ತಾರ ಅವ್ರು. ಅದು ಈ ಕಡೆ ಬಾಯಿಗೆ ಬಿಟ್ಟದ ಅದು.
ಹ್ಮ್
ಇಲ್ಲ ಇಲ್ಲ ಇಲ್ಲ.
ಅಟ್ ಬೇಡ ವಿಡಿಯೋ ಏ ಸರ್ ತೆಗೆಬಾಪ ಇಲ್ಲಿ ವಿಡಿಯೋನ ಬಿಟ್ಬಿಡ್ಬಾಪ. ಹೋಲ್ ಬೇ.
ಎಷ್ಟೊತ್ತಾತಪ್ಪ ಅಕ್ಕಿ ತೆಗಿಯಕ್ಕೆ?
ಒಂದು ನಾಲ್ಕು ತಾಸು ಆಯ್ತು ನೋಡ್ರಿ ಸರ್.
ನಾಲ್ಕು ತಾಸ?
ಹನ್ನೆರಡು ಗಂಟೆಗೆ ಬಿದ್ದೈತ. ಹನ್ನೆರಡು ಗಂಟೆಗೆ ಬಿದ್ದೈತ.
ಹನ್ನೆರಡು ಗಂಟೆ ಅಂದ್ರೆ ಈಗ ಟೈಮ್ ಎಷ್ಟಾಯ್ತು? ಮೂರುವರೆ ಆಯ್ತು, ಮೂರು ನಲ್ವತ್ತೈದು ಆಯ್ತು.
ಜಲ್ದಿ ಫಾಸ್ಟ್ ಮಾಡ್ಬೇಕಿತ್ತು ಸರ್ ಕೆಲಸ.
ಅಲ್ಲ, ಪಾಸ್ ಮಾಡ್ತಾ ಇದಾರಲ್ಲ, ಅಕ್ಕಿ ರೌಂಡಾಗಿ ಅದಾವು. ಆ ಟ್ಯಾಂಕರ್ ಒಳಗಡೆನೆ ಆ ಕಡೆ ಈ ಕಡೆ ಸರ್ಸಕ್ ಜಾಗ ಇಲ್ಲ ಅಲ್ಲಿ.
ಇಲ್ಲ ಸರ್, ಕೆಲಸ ಸ್ಟಾರ್ಟ್ ಮಾಡಿದ್ದು ಈಗ ಅರ್ಧ ತಾಸು ಒಂದು ತಾಸು ಚಾಲು ಮಾಡಿ.
ಏನಂತ ಹೇಳ್ಯಾರ?
ಇದು ಐದಾರು ಸತಿ ಹೇಳ್ಯಾರ ಒಡೆ ಒಡೆ ಗುದ್ದೈತಿ ಒಡೆ ಗುದ್ದೈತಿ ಅಂತ, ಕೇಳಿಲ್ಲ ಅವರು.
ಉಳಿಸಾಗ ಮತ್ತೆ ಗಣ್ಯ ರಕ್ತ.
ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ Supremetv.